ಭಾರತೀಯ ಚರ್ಮರೋಗ ತಜ್ಞರ ಸಂಘಟನೆಯಾದ Indian Association of Dermatologists, Venereologists and Nephrologists ವತಿಯಿಂದ ರಾಷ್ಟ್ರೀಯ ಮೆಗಾ ಆಂಟಿ ಕ್ವಾಕರಿ ಚರ್ಮ ಆರೋಗ್ಯ ಶಿಬಿರವನ್ನು ಇಪ್ಪತ್ತೆಂಟು ಜನವರಿ ಎರಡ್ ಸಾವಿರದ ಇಪ್ಪತ್ತಾರರಂದು ದೇವನಹಳ್ಳಿಯ ಆಕಾಶ ವೈದ್ಯಕೀಯ ವಿಜ್ಞಾನ ಹಾಗೂ ಸಂಶೋಧನಾ ಕೇಂದ್ರದಲ್ಲಿ ಯಶಸ್ವಿಯಾಗಿ ಆಯೋಜಿಸಲಾಯಿತು. ಈ ಶಿಬಿರದಲ್ಲಿ ಸಾವಿರಕ್ಕೂ ಹೆಚ್ಚು ರೋಗಿಗಳಿಗೆ ಉಚಿತ ಚರ್ಮರೋಗ ತಪಾಸಣೆ, ಉಚಿತ ಔಷಧೋಪಚಾರ ಮತ್ತು ಆಹಾರ ಒದಗಿಸಲಾಯಿತು. ನಕಲಿ ವೈದ್ಯರು ಹಾಗೂ ಅರ್ಹತೆ ಇಲ್ಲದ ವ್ಯಕ್ತಿಗಳಿಂದ ನಡೆಯುವ ಅಪಾಯಕಾರಿ ಚಿಕಿತ್ಸೆಗಳ ವಿರುದ್ಧ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಶಿಬಿರದ ಮುಖ್ಯ ಉದ್ದೇಶವಾಗಿತ್ತು. ಈ ಕುರಿತು doctor R Raghunatha Reddy, doctor Brijesh K, doctor Rajeta Dhamish Shetty, doctor Amarendra Pandey, doctor Akshaya Samagani ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
So the main issue is that quackery, that is fake doctors, which is there, it- which is which is affecting ho- entire nation. All the people who are being affected are suffering from lot of skin diseases, which are worsening because of quackery. So these conditions are because of unqualified individuals who have fake degrees or you know posing to be doctors, or some dentists and some doctors who have fake degrees and pos- posing to be skin specialists. Such is the big, biggest uh, problem which is faced by our common Indians. This has to be taken by government by strong laws and action to be taken by medical councils. Thank you.
Quackery is leading to the spread of communicable diseases like leprosy, tuberculosis, and India is getting a bad name internationally. I D V L at its level has filed multiple court cases. A question in the Rajya Sabha has also been asked by Honorable Shri Vivek Tankha Sahab, but still at the ground level, we are lacking in efforts. The politicians, the government needs to wake up. Otherwise, we'll be a laughing stock in front of the international community. Thank you.
ನನ್ನ ಹೆಸರು ಡಾಕ್ಟರ್ ಸ್ವರೂಪ್ ಅಂತ, skin specialist, professor and head, Aakash Institute of Medical Science. ಇವತ್ತು ನಾವು ಕ್ಯಾಂಪ್ ಮಾಡ್ತಾ ಇರೋ ಉದ್ದೇಶ ಬಂದು, ಒಂದು ಚರ್ಮ ರೋಗಕ್ಕೆ ತಪಾಸಣೆ ಕೊಡೋದು, ಫ್ರೀ ಮೆಡಿಸಿನ್ನು ಕೊಡ್ತಾ ಇದ್ದೀವಿ, ಪ್ಲಸ್ ಫ್ರೀ ಕನ್ಸಲ್ಟೇಷನ್ನು, ಪ್ಲಸ್ ಅರಿವು ಮೂಡಿಸ್ತಾ ಇದ್ದೀವಿ. ಅಂದರೆ ಕೆಲವು ಸರಿ ಸೌಂದರ್ಯ ತಜ್ಞಕ್ಕೆ ಸ್ಟಿರಾಯ್ಡನ್ನು ಬಳಸ್ತಾರೆ ಫೇಸ್ ಮೇಲೆ. ಹೆಚ್ಚು ಸ್ಟಿರಾಯ್ಡ್ ಬಳಸೋದ್ರಿಂದ ಡ್ಯಾಮೇಜು ಆಗುತ್ತೆ. ಅದರದ್ದು ಸೈಡ್ ಎಫೆಕ್ಟ್ಸ್ ಬಗ್ಗೆನೂ ನಾವು ಅವ್ರಿಗೆ ಅವೇರ್ನೆಸ್ ತರಿಸ್ತಾ ಇದ್ದೀವಿ. ಧನ್ಯವಾದ.
ಇವತ್ತು ನಾವು ಅಟ್ಲೀಸ್ಟ್ ಒಂದು ಐನೂರು ಜನವನ್ನು ನಾವು ಇದು ಮಾಡಿದ್ದೀವಿ.
Five hundred five hundred.
ಎಲ್ಲ ಕಡೆನೂ ಪ್ಯಾಂಪ್ಲೆಟ್ಸ್ ಹಂಚಿದ್ದೀವಿ. ನಾವು ಫ್ರೀ ಫುಡ್ಡು ಪ್ರೊವೈಡ್ ಮಾಡ್ತಾಯಿದ್ದೀವಿ ಅವ್ರಿಗೆ.
ನಮಸ್ಕಾರ, ನಾನು ಡಾಕ್ಟರ್ ಸುಧಾ ಬಂಟಿ ಅಂತ, ಚರ್ಮರೋಗ ತಜ್ಞರು, ಆಕಾಶ್ ಮೆಡಿಕಲ್ ಕಾಲೇಜ್. ಆ, ಇವತ್ತು ನಾವು ಇಲ್ಲಿ ಕ್ಯಾಂಪ್ ಹಮ್ಮಿಕೊಂಡು ಹಮ್ಮಿಕೊಂಡಿರೋ ಕಾರಣ ಏನಂದರೆ, ನಮ್ಮ ಚರ್ಮರೋಗ ಕ್ಷೇತ್ರದಲ್ಲಿ ಆ, ನಕಲಿ ವೈದ್ಯರು ತುಂಬ ಹಾವಳಿ ಜಾಸ್ತಿ ಆಗಿದೆ. ಅಂದರೆ ಇವಾಗ ನಾವು ಕ್ವಾಕ್ರಿ ಅಂತ ಹೇಳ್ತೀವಿ. ಅಂದರೆ ಇವಾಗ ಚರ್ಮ ರೋಗಕ್ಕೆ ನಾನು ನಾವು ಟ್ರೀಟ್ ಮಾಡ್ತೀವಿ ಅಂತ ಹೇಳೋ ಬೇರೆ ಸ್ಟೀರಾಯ್ಡ್ ಕ್ರೀಮ್ಗಳನ್ನೆಲ್ಲ ಕೊಟ್ಬಿಟ್ಟು ಅದರಿಂದ ಸೈಡ್ ಎಫೆಕ್ಟ್ಸ್ ಮಾಡೋ ಡಾಕ್ಟರ್ಸ್ಗಳು, ನಕಲಿ ಡಾಕ್ಟರ್ಸ್ಗಳು ತುಂಬ ಜನ ಕಾಣಿಸ್ತಾ ಇದೀವಿ ನಮ್ಮ ಚರ್ಮ ಚರ್ಮರೋಗ ಕ್ಷೇತ್ರದಲ್ಲಿ. ಅವ್ರ ಬಗ್ಗೆ ಜನರಲ್ಲಿ, ಸಾಮಾನ್ಯ ಜನರಲ್ಲಿ ಆ, ಅರಿವು ತರಿಸಲು ಇದೊಂದು ನಾವು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಆ್ಯಂಟಿ ಕ್ವಾಕ್ರಿ ಡ್ರೈವ್ ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡ್ಕೊಂಡಿದ್ದೀವಿ. ಮೇನ್ ಏನಂದರೆ, ಇವಾಗ ಇದಕ್ಕೆ ನಮ್ದು ಚರ್ಮರೋಗ ಕಾಯಿಲೆಗಳು ಸಾ ಸಿಂಪಲ್ ಆಗಿರ್ಬೋದು, ಸಾಧಾರಣವಾಗಿ ಕಾಣಿಸ್ಬೋದು, ಚರ್ಮ ಆಗಲಿ, ಕೂದಲಾಗಲಿ, ಇಲ್ಲ ನೇಲ್ಸ್ ಆಗಲಿ, ಸಿಂಪಲ್ ಕಾರಣಗಳಿರ್ಬೋದು. ಬಟ್ ಅದಕ್ಕೆ ಅಂತ ಸ್ಪೆಸಿಫಿಕ್ ಆಗಿ ಡರ್ಮಟಾಲಜಿಸ್ಟ್ ಅಂತ ಇದ್ದಾರೆ, ಚರ್ಮರೋಗ ತಜ್ಞರಂತ ಇದ್ದಾರೆ. ಅದಕ್ಕೆ ಸೈಂಟಿಫಿಕ್ ಆಗಿ ಕರೆಕ್ಟಾಗಿ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಅವ್ರ ಹತ್ರ ಟ್ರೀಟ್ಮೆಂಟ್ ತಗೊಳ್ಳಿ, ಇದು ಇನ್ಸ್ಟೆಡ್ ಆಫ್ ಬೇರೆಯವ್ರ ಹತ್ರ, ಸಾಮಾನ್ಯ ಕ್ವಾಕ್ರಿ ಹತ್ರ ಹೋಗೋರ್ ಬದಲಿ ನಮ್ಮ ಹತ್ರ ತಗೊಳ್ಳಿ ಅಂತ, ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ನಾನೆಲ್ಲ ಆ, ಏನೋ ಸಾಮಾನ್ಯ ಜನರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಆ ಥರ ಯಾರಾದರೂ ಮಾಡ್ತಿದ್ರು ಕೂಡ ನೀವು ನಮ್ಮ ಗಮನಕ್ಕೆ ತಂದರೆ ತುಂಬ ಹೆಲ್ಪ್ ಆಗುತ್ತೆ ಅದರಿಂದ. ಸೊ ಇವತ್ತು ನಮ್ಮ ಆಕಾಶ್ ಹಾಸ್ಪಿಟಲಲ್ಲಿ I A D V L ಜೊತೆ ಅಸೋಸಿಯೇಷನಲ್ಲಿ ಇಟ್ಕೊಂಡು ನಾವು ಒಂದು ಆ್ಯಂಕಿ ಆ್ಯಂಟಿ ಕ್ವಾಕರಿ ಡ್ರೈವ್ ಅಂತ ಒಂದು ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಅದರಲ್ಲಿ ಆ, ಚರ್ಮರೋಗ ತಜ್ಞಗಳ, ಚರ್ಮರೋಗ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ಗಳನ್ನೆಲ್ಲ ಟ್ರೀಟ್ಮೆಂಟ್ ಮಾಡೋ ಜೊತೆಗೆ ಇದ್ರ ಬಗ್ಗೆ ಅವೇರ್ನೆಸ್ ಮಾಡೋಣ ಅಂತ ಒಂದು ಕ್ಯಾಂಪ್ ಇಟ್ಕೊಂಡಿದ್ದೀವಿ. ಫ್ರೀ ಮೆಡಿಕೆ ಮೆಡಿಕೇಶನ್ ಕೂಡ ಕೊಡ್ತಾ ಇದ್ದೀವಿ.